ಜಾತ್ಯತೀತ ಜನತಾದಳದ ಕಚೇರಿಯ ಒಂದು ಕಟ್ಟಡದ ಒಂದು ಶಂಕುಸ್ಥಾಪನೆಯ ಕಾರ್ಯಕ್ರಮದ ವೇದಿಕೆಯ ಮೇಲೆ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮೆಲ್ಲರಿಗೂ ಹಿರಿಯರು ಆಗಿರ್ತಕ್ಕಂಥ ಮಾಜಿ ಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀನಿವಾಸ ಗೌಡ್ರೆ, ಜಿಲ್ಲಾ ಘಟಕದ ಅಧ್ಯಕ್ಷರು, ಮತ್ತೊಬ್ಬ ನಮ್ಮ ಹಿರಿಯರಾಗಿರ್ತಕ್ಕಂಥ ಶ್ರೀನಿವಾಸಪುರದ ಮಾಜಿ ಶಾಸಕರು, ಆತ್ಮೀಯರು ಆಗಿರ್ತಕ್ಕಂಥ ಸನ್ಮಾನ್ಯ ವೆಂಕಟಶಿವಾರೆಡ್ಡಿ ಅವರೇ, ವಿಧಾನ ಪರಿಷತ್ತಿಗೆ ಜಾತ್ಯತೀತ ಜನತಾದಳದಿಂದ ಇತ್ತೀಚೆಗೆ ಆಯ್ಕೆಯಾಗಿರ್ತಕ್ಕಂಥ ಮತ್ತು ಈ ಒಂದು ಜಿಲ್ಲಾ ಕೇಂದ್ರದಲ್ಲಿ ಕಚೇರಿಯ ಕಟ್ಟಡದ ಶಂಕುಸ್ಥಾಪನೆಗೆ ವಿಶೇಷವಾಗಿ ಆಸಕ್ತಿಯನ್ನು ವಹಿಸಿರ್ತಕ್ಕಂಥ ಗೋವಿಂದರಾಜು ಅವರೇ, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾಗಿರ್ತಕ್ಕಂಥ ಚೌಡರೆಡ್ಡಿ ಅವರೇ, ಯುವಜನತಾದಳದ ರಾಜ್ಯ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ನಿಖಿಲ್ ಅವರೇ, ತಾಲೂಕು ಘಟಕದ ಎಲ್ಲ ನಮ್ಮ ಪಕ್ಷದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ಶ್ವೇತಾ ಶಬರೀಶ್ ಅವರೇ, ಎಲ್ಲ ಪಕ್ಷದ ಪ್ರಮುಖ ಕಾರ್ಯಕರ್ತರೇ ಮತ್ತು ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಇವತ್ತಿನ ದಿನ ಹಲವಾರು ವರ್ಷಗಳ ಒಂದು ಪಕ್ಷದ ಕಾರ್ಯಕರ್ತರು, ನಾಯಕರ ಒಂದು ಪಕ್ಷದ ಸ್ವಂತ ಕಚೇರಿಯನ್ನು ಕಾಣಬೇಕು ಅಂತಕ್ಕಂಥ ಭಾವನೆಗಳನ್ನು ಹೊಂದಿದ್ರು. ಅದನ್ನು ಇವತ್ತು ಕಾರ್ಯರೂಪಕ್ಕೆ ತರತಕ್ಕಂಥ ನಿಟ್ಟಿನಲ್ಲಿ ಶಂಕುಸ್ಥಾಪನೆಯ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ಇವತ್ತು ಈ ಒಂದು ಸಭಾಂಗಣದಲ್ಲಿ ಪಕ್ಷದ ಕಾರ್ಯಕರ್ತರುಗಳು, ಹಿರಿಯ ನಾಯಕರು ತಮ್ಮ ಭಾವನೆಗಳನ್ನು ಈಗಾಗಲೇ ಈ ಸಭೆಯಲ್ಲಿ ಏನು ವ್ಯಕ್ತಪಡಿಸಿದ್ದೀರಿ. ಈ ಒಂದು ಪಕ್ಷದ ಚಾಲನೆಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತಿನ ದಿನ ಸಂಯುಕ್ತ ಕರ್ನಾಟಕ ಪತ್ರಿಕೆಯನ್ನು ಇಲ್ಲಿ ವೇದಿಕೆ ಮೇಲೆ ತಾವೆಲ್ಲ ಏನು ಸಂಯುಕ್ತ ಕರ್ನಾಟಕದ ವಿತರಕರು ಎಲ್ಲೇನು ತಾವು ನಮ್ಮೆಲ್ಲರ ಮುಂದೆ ನಿಮ್ಮ ಪತ್ರಿಕೆ ಇಟ್ಟಿದ್ದೀರಿ. ಜಾತ್ಯತೀತ ಜನತಾದಳದ ಕೋಲಾರ ಜಿಲ್ಲೆಯ ಮುಂದಿನ ಭವಿಷ್ಯದ ಬಗ್ಗೆ ತಾವೊಂದು ಲೇಖನ ಬರೆದಿರ್ತಕ್ಕಂಥದ್ದನ್ನು ಗಮನಿಸಿದ್ದೇನೆ. ನಾನು ಒಂದು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಪಕ್ಷ ಶಾಸಕರ ಸಂಖ್ಯೆಯಲ್ಲಿ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲದೇ ಇದ್ದರು ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಇವತ್ತೂ ಸಹ ಲಕ್ಷಾಂತರ ಕಾರ್ಯಕರ್ತರು ಹೇಳ್ತಕ್ಕಂಥ ಈ ಜಿಲ್ಲೆ ಇದು ಅಂತಕ್ಕಂಥದ್ದನ್ನು ನಾನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತೇನೆ. ಒಂದು ಕಾಲದಲ್ಲಿ ಹನ್ನೊಂದಕ್ಕೆ ಹನ್ನೊಂದು ಸ್ಥಾನಗಳನ್ನು ಕೊಟ್ಟಂಥ ಜಿಲ್ಲೆ ಇದು. ದೇವೇಗೌಡರು ಮುಖ್ಯಮಂತ್ರಿಗಳಾಗಬೇಕಾದ್ರೆ ಸಂಪೂರ್ಣವಾಗಿ ಕೋಲಾರದ ಹನ್ನೊಂದು ಸ್ಥಾನಗಳಲ್ಲಿ ಬಹುಶಃ ಹತ್ತು ಸ್ಥಾನಗಳನ್ನು ಕೊಟ್ಟಂಥ ಜಿಲ್ಲೆ ಇದು. ಇಲ್ಲಿ ಕೋಲಾರದ ಜನತೆಯ ಬಗ್ಗೆ ಆಗಲಿ ಕಾರ್ಯಕರ್ತರ ಬಗ್ಗೆ ನಾನು ದೋಷ ಕೊಡಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ಕಾರ್ಯಕರ್ತರು ಜನರಲ್ಲಿ ಲೋಪ ಇಲ್ಲ, ಇಲ್ಲಿ ನಮ್ಮಲ್ಲಿರ್ತಕ್ಕಂಥ ಲೋಪಗಳಿಂದ ಪಕ್ಷಕ್ಕೆ ಹಿನ್ನಡೆ ಆಗಿದೆ. ಒಂದು ಮಾತನ್ನು ನಾನು ನಿಖಿಲ್ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಈ ಜಿಲ್ಲೆಗೂ ನಿನಗೂ ಸಂಬಂಧ ಇರ್ತಕ್ಕಂಥ, ಈ ಮಣ್ಣಿನ ಸಂಬಂಧ ಇರ್ತಕ್ಕಂಥ ಜಿಲ್ಲೆ ಈ ಜಿಲ್ಲೆ ಅಂತಕ್ಕಂಥದ್ದನ್ನು ನಿಖಿಲ್ ಅವರಿಗೆ ನೆನಪಿಸ್ಕೊಡ್ಲಿಕ್ಕೆ ಬಯಸ್ತೀನಿ. ಕಾರಣ, ನಾನು ಮದುವೆ ಆಗಿರ್ತಕ್ಕಂಥದ್ದು ಈ ಜಿಲ್ಲೆಯ ಮಗಳನ್ನ. ಇವತ್ತು ಇವನು ಈ ಜಿಲ್ಲೆಯ ಕೋಲಾರ ಚಿಕ್ಕಬಳ್ಳಾ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮೊಮ್ಮಗ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ. ಅದರಿಂದ ಇವತ್ತಿನ ದಿನ ಈ ಜಿಲ್ಲೆಯಲ್ಲಿ ಮುಂದಿನ ಚುನಾವಣೆಯಲ್ಲಿ ಹನ್ನೊಂದಕ್ಕೆ ಹನ್ನೊಂದು ಸ್ಥಾನಗಳು, ಅದು ಎರಡು ಅವಿಭಾಜಿತ ಜಿಲ್ಲೆ ಏನಿತ್ತು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ, ಹನ್ನೊಂದಕ್ಕೆ ಹನ್ನೊಂದು ಸ್ಥಾನಗಳನ್ನು ಗೆಲ್ತಕ್ಕಂಥ ನಿಟ್ಟಿನಲ್ಲಿ ಮುಂದಿನ ದಿನಗಳು ನಿನ್ನ ಶ್ರಮವನ್ನು ಈ ಮಣ್ಣಿನಲ್ಲಿ ಇವತ್ತು ಬೆರೆತು ಕೆಲಸ ಮಾಡ್ತಕ್ಕಂಥವ್ರ ಮುಖಾಂತರ ಈ ಜಿಲ್ಲೆಯ ನಿಷ್ಠಾವಂತ ಕಾರ್ಯಕರ್ತರುಗಳಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕಾರ್ಯವನ್ನು ಇವತ್ತು ನೀನು ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದನ್ನು ಈ ವೇದಿಕೆ ಮುಖಾಂತರ ನಾನು ನಿಖಿಲ್ ಅವರಿಗೆ ಒಂದು ಸಲಹೆಯನ್ನು ಇವತ್ತು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಗೋವಿಂದಣ್ಣ ಅವರು ಇವತ್ತು ನಿಖಿಲ್ನ ಕರ್ಕೊಂಡು ಬರಲೇಬೇಕು ಅಂತ ಹೇಳಿದರು. ನಾನು ನಿಖಿಲ್ನ ರಾಜಕೀಯಕ್ಕೆ ಇಳಿಸಬೇಕು ಅಂತಕ್ಕಂಥದ್ದು ನಾನು ಎಂದೂ ಆ ಭಾವನೆಯಲ್ಲಿ ಇರಲಿಲ್ಲ. ನಾನು ಅವನಿಗೆ ಚಿತ್ರರಂಗದಲ್ಲಿ ಸ್ವಲ್ಪ ನಿನ್ನ ಜೀವನವನ್ನು ರೂಪಿಸ್ಕೊ ಅಂತಕ್ಕಂಥ ಮಾತನ್ನು ಹೇಳಿದ್ದೆ.
ಅದರ ಹಿನ್ನೆಲೆ ಒಳಗೇನೆ ಬಹುಶಃ ಎರಡು ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಜಾಗ್ವಾರ್ ಅಂತಕ್ಕಂಥ ಒಂದು ಸಿನಿಮಾ ಪ್ರೊಡಕ್ಷನ್ ನಮ್ಮ ಬ್ಯಾನರ್ನಲ್ಲಿ ನಾನೇನು ನಾನು ಮೂಲತಃ ಚಿತ್ರದ ನಿರ್ಮಾಪಕನಾಗಿ ಹಂಚಿಕೆದಾರನಾಗಿ ನನ್ನ ವೃತ್ತಿ ಪ್ರಾರಂಭ ಮಾಡಿದ್ದು ಶಿಕ್ಷಣ ಮುಗಿದ ಮೇಲೆ. ರಾಜಕೀಯಕ್ಕೂ ನನಗೂ ಸಂಬಂಧವೇ ಇರಲಿಲ್ಲ, ರಾಜಕೀಯದಿಂದ ನಾನು ದೂರ ಇದ್ದೆ. ಸಿನಿಮಾ ರಂಗದಲ್ಲಿ ನಾನೇನಿದ್ದೆ, ನನಗೆಲ್ಲ ಒಂದು ಕಡೆ ರಾಜಕೀಯ ಸವಾಸ ಬೇಡ, ಚಿತ್ರರಂಗದಲ್ಲಿ ನಿನಗೆ ಇದೇನೋ ದೇವರೊಂದು ಕಲೆ ಕೊಟ್ಟಿದ್ದಾನೆ, ಆ ಕಲೆಯನ್ನು ಉಪಯೋಗ ಮಾಡಿ ಕಲಾವಿದನಾಗಿ ಬೆಳಿಬೇಕು ಅಂತಕ್ಕಂಥದ್ದನ್ನು ಅವನಿಗೆ ಅವನಿಗೆ ನಾನೇನು ಸಲಹೆ ಕೊಟ್ಟು ಜಾಗ್ವಾರ್ ಸಿನಿಮಾವನ್ನು ಪ್ರೊಡಕ್ಷನ್ ಮಾಡಿದ್ವು ನಾವು. ಆ ಚಿತ್ರ ನಿರ್ಮಾಣ ಮಾಡಿದಾಗ ಈ ರಾಜ್ಯದ ಜನತೆ ಕೊಟ್ಟಂಥ ಒಂದು ಅವನಿಗೆ ಏನೋ ಒಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಅವನು ಸಿನಿಮಾ ರಂಗದಲ್ಲೇ ಹೋಗಬೇಕು ಅನ್ನೋದು ನನ್ನ ಆಸೆ ಇತ್ತು. ಆದರೆ ಕಳೆದ ಲೋಕಸಭೆಯ ಚುನಾವಣೆಯಲ್ಲಿ ಮಂಡ್ಯದ ಎಂಟು ಶಾಸಕರು ಒತ್ತಡ ಹಾಕಿದ್ರು. ನಾನು ಬೇಡ ಅಂತಕ್ಕಂಥದ್ದನ್ನು ಹೇಳಿದ್ರು ಸಹ ಅಲ್ಲಿಯ ನಮ್ಮ ಪಕ್ಷದ ಕಾರ್ಯಕರ್ತರು ಶಾಸಕರ ಒತ್ತಡಕ್ಕೆ ರಾಜಕಾರಣಕ್ಕೆ ಬರಬೇಕಾಯಿತು. ನಮ್ಮ ಕುಟುಂಬದಲ್ಲಿ ಇದೊಂದು ನಾವು ಪಕ್ಷದ ಕಾರ್ಯಕರ್ತರುಗಳ ಒತ್ತಡಕ್ಕೆ ತಲೆಬಾಗ್ತಕ್ಕಂಥ ಪರಿಸ್ಥಿತಿಗಳಲ್ಲಿ ಪಕ್ಷದಲ್ಲಿ ಇವತ್ತು ಪಕ್ಷದ ಗೌರವ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ಟೀಕೆ ಟಿಪ್ಪಣಿಗಳು ಬಂದರೂ ಅದನ್ನು ಸಹಿಸ್ಕೊಳ್ತಕ್ಕಂಥದ್ದು ಪಕ್ಷದ ಕಾರ್ಯಕರ್ತರಿಗೋಸ್ಕರಲೇ ಅಂತಕ್ಕಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ರಾಜಕಾರಣಕ್ಕೆ ಬಂದಿದ್ದು ಆಕಸ್ಮಿಕವಾಗೇ ಬಂದವನು. ಆದರೆ ನಿಮ್ಮಗಳ ಒಂದು ಪ್ರೀತಿ ವಿಶ್ವಾಸ, ಈ ನಾಡಿನ ಜನತೆ ನನ್ನ ಮೇಲೆ ಇಟ್ಟಂಥ ಒಂದು ವಿಶ್ವಾಸದಲ್ಲಿ ಈಗಾಗಲೇ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಏನು ಕೆಲಸ ಮಾಡಿದ್ದೇನೆ. ನಾಡಿನ ಜನತೆಗೆ ನಮ್ಮಿಂದ ದ್ರೋಹ ಆಗಿಲ್ಲ. ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ನಾನು ಎರಡು ಸಾವಿರದ ಆರರಲ್ಲಿ ಮುಖ್ಯಮಂತ್ರಿ ಆದಾಗ ಮೊದಲನೇ ಬಾರಿಗೆ ನಾನು ನಮ್ಮ ಬಾಗೇಪಲ್ಲಿಯ ಎಂದು ಆ ಜಲಾಶಯವನ್ನು ಓಪನ್ ಮಾಡಲಿಕ್ಕೆ ಏನು ಬಂದೆ. ಹಿಂದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಆ ಒಂದು ಜಲಾಶಯಕ್ಕೆ ಏನೋ ಒಂದು ಚಿತ್ರಾವತಿ ಜಲಾಶಯಕ್ಕೆ ಅವತ್ತು ಉದ್ಘಾಟನೆ ಮಾಡಲಿಕ್ಕೆ ಬಂದೆ ಮುಖ್ಯಮಂತ್ರಿಯಾಗಿ. ಅವತ್ತು ಸಹ ಬಹುಶಃ ನಿಮ್ಮ ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲೇ ಇರಬೇಕು. ಒಂದು ಸುದ್ದಿ ನೋಡಿದೆ ಅವತ್ತು ನಾನು ಆ ಸಭೆಯಲ್ಲಿ, ಯರಗೋಳ್ನ ಜಲಾಶಯದಿಂದ ಇವತ್ತು ನಿರ್ಮಾಣ ಮಾಡಿದ್ರೆ ಕೋಲಾರದ ಕೆಲವು ಭಾಗದಲ್ಲಿ ನೀರನ್ನು ತರ್ಬೋದು ಅಂತಕ್ಕಂಥ ಒಂದು ಆರ್ಟಿಕಲ್ ಇತ್ತು ಪತ್ರಿಕೆಯಲ್ಲಿ. ತಕ್ಷಣವೇ ಬೆಂಗಳೂರು ಹೋಗಿ ಯರಗೋಳ್ನ ಪ್ರಾಜೆಕ್ಟ್ಗೆ ಅವತ್ತು ಸೀನಣ್ಣವರು ಎಮ್ ಎಲ್ ಎ ಇದ್ದರು. ಇವತ್ತೇನು ನಮ್ಮ ಸಮೃದ್ಧಿ ಮಂಜು ಮಾತನಾಡಬೇಕಾದ್ರೆ ನಮ್ಮ ಅಲಂಗೂರು ಸೀನಣ್ಣ ನೆನೆಸ್ಕೊಂಡ್ರು ಇವತ್ತು ಅವ್ರ ಪುಣ್ಯತಿಥಿ ಅಂತ ಹೇಳಿ. ಬಹುಶಃ ನನ್ನ ಮತ್ತು ಅವರ ಸಂಬಂಧ ಯಾವುದೋ ಜನ್ಮದ ಅಣ್ಣ ತಮ್ಮಂದಿರ ಸಂಬಂಧ ಅಂತಕ್ಕಂಥ ಇವತ್ತು ನೆನೆಸ್ಕೊಳ್ಳಿಕ್ಕೆ ಬಯಸ್ತೀನಿ. ಅವರು ನಿಧನರಾದಾಗ ಕೊನೆಯ ಅವರ ಅಂತಿಮ ದರ್ಶನ ಪಡಿಬೇಕಾದ್ರೆ ಅವತ್ತು ನಾನು ಯಾವೊಂದು ನೋವನ್ನು ಅನುಭವಿಸಿದ್ದೇನೆ ಅಂತಕ್ಕಂಥದ್ದು ಇವತ್ತು ಸಹ ನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೇನೆ. ನನ್ನ ಅವರ ಸಂಬಂಧ ಅಷ್ಟು ಅತ್ಯಂತ ಆತ್ಮೀಯವಾಗಿದ್ದಂಥ ಸಂಬಂಧ. ಅವರವತ್ತು ಕೋಲಾರ ಮಡಿಕೇರಿಯ ಉಸ್ತುವಾರಿ ಸಚಿವರು. ಅವತ್ತೇನಾಯಿತು, ನಾನು ಯಡಿಯೂರಪ್ಪನವರಿಗೆ ಯರಗೋಳು ಪ್ರಾಜೆಕ್ಟ್ಗೆ ಹಣವನ್ನು ಇವತ್ತು ಬಜೆಟ್ನಲ್ಲಿ ಇಡಬೇಕು ಅಂತ ಹೇಳಿದಾಗ ಅದನ್ನು ಅವರು ಇಟ್ಟಿರಲಿಲ್ಲ.
ಸೀನಣ್ಣವರು ಬಂದು ನನ್ನ ಹತ್ರ ಗಲಾಟೆ ಮಾಡಿದ್ರು, ರಾಜೀನಾಮೆ ಕೊಡ್ತೀನಿ ಅಂದರು. ಆಗ ನಾನು ಮತ್ತೆ ಗಲಾಟೆ ಮಾಡಿ ಐವತ್ತು ಕೋಟಿ ಮೊದಲನೇ ಹಂತದ ಹಣವನ್ನು ಇಟ್ಟಂಥದ್ದು ಇವತ್ತು ಸಹ ನಾನು ನೆನಪಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಬಹುಶಃ ಯರಗೋಳ್ನ ಪ್ರಾಜೆಕ್ಟು ಸರಿಯಾದ ರೀತಿಯಲ್ಲಿ ಆಗಿದ್ದರೆ ಹತ್ತು ವರ್ಷ ಹನ್ನೆರಡು ವರ್ಷ ಆಗೋಯ್ತು ಈಗ. ಇವತ್ತು ಬಹುಶಃ ನಿಮ್ಮ ಕೋಲಾರದ ಕೆಲವು ಭಾಗಕ್ಕೆ ಕುಡಿಯೋ ನೀರನ್ನು ಕೊಡಲಿಕ್ಕೂ ಉತ್ತಮವಾದಂಥ ಅವಕಾಶಗಳಿತ್ತು. ಆದರೆ ಮುಂದಿನ ದಿನಗಳಲ್ಲಿ ಬಂದಂಥವರು ಆ ಪೈಪ್ಲೈನ್ ಎಳಿಲಿಕ್ಕೆ ಶ್ರಮಪಟ್ಟಷ್ಟು ಜಲಾಶಯ ಕಟ್ಟಲಿಕ್ಕೆ ಶ್ರಮ ಪಡಲಿಲ್ಲ ಅವರು. ಯಾಕೆಂದರೆ ಪೈಪ್ಲೈನಲ್ಲಿ ಸ್ವಲ್ಪ ದುಡ್ಡು ಸಿಗ್ತದೆ, ಜಲಾಶಯ ಕಟ್ಟೋದು ಅವ್ರಿಗೆ ದುಡ್ಡು ಸಿಗೋದಿಲ್ಲ. ಇದು ಕೆಲವೆಲ್ಲ ನಡೆದಿರ್ತಕ್ಕಂಥ ಘಟನೆಗಳೇನಿದೆ. ನನಗೆ ಸಿಕ್ಕಂಥ ಅವಧಿ ಒಂದು ಬಾರಿ ಬಿ ಜೆ ಪಿಯವ್ರ ಜೊತೆ ಇಪ್ಪತ್ತು ತಿಂಗಳ ಆಡಳಿತ ನಡೆಸಿದೆ. ಈಗ ಮೊನ್ನೆ ಹದಿನಾಲ್ಕು ತಿಂಗಳು ಕಾಂಗ್ರೆಸ್ನವ್ರ ಜೊತೆ ಆಡಳಿತ ನಡೆಸಬೇಕಾದ್ರೆ ನನಗೇ ಆದಂಥ ಇತಿಮಿತಿಗಳಿತ್ತು. ಸ್ವತಂತ್ರವಾಗಿ ನಾನು ಯಾವುದೂ ತೀರ್ಮಾನಗಳನ್ನು ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇವತ್ತು ಕೋಲಾರದಲ್ಲಿ ಯಾರಾದರೂ ಒಬ್ಬ ಅಧಿಕಾರಿ ನಾನು ಹಾಕಬೇಕಾದ್ರೆ, ಯಾರಾದರೂ ಒಂದು ಡಿ ಸಿನೋ ಎಸ್ ಪಿನೋ ಹಾಕಬೇಕು ಅಂದರೂ ಸಹ ಕಾಂಗ್ರೆಸ್ನ ನಾಯಕರು ಕೊಟ್ಟಂಥ ಹೆಸರನ್ನೇ ನಾನು ಹಾಕಬೇಕಾಗಿತ್ತು. ಹೆಸರಿಗೆ ಮುಖ್ಯಮಂತ್ರಿ ಇದ್ದೆ, ಆದರೆ ಅವ್ರು ಏನು ಡೈರೆಕ್ಷನ್ ಕೊಡ್ತಾರೆ ಅದರ ಮೇಲೆ ನಾನು ಕೆಲಸ ಮಾಡಬೇಕಾದಂಥ ಪರಿಸ್ಥಿತಿಲಿ ನನ್ನ ಆ ಒಂದು ಒತ್ತಡದಲ್ಲಿ ಇಟ್ಟಿದ್ದರು. ಸ್ವತಂತ್ರವಾಗಿ ನಾನು ಯಾವುದೂ ತೀರ್ಮಾನ ಮಾಡಾಗಿಲ್ಲ. ಮಾಧ್ಯಮದ ಮಿತ್ರರಿಗೂ ನಾನು ನೆನಪಿಸ್ಕೊಡ್ತೇನೆ, ನಾನು ಮುಖ್ಯಮಂತ್ರಿಯಾಗಿ ಅವತ್ತು ಅಧಿಕಾರ ಸ್ವೀಕಾರ ಮಾಡಿದಂಥದ್ದು ಒಂದೇ ಉದ್ದೇಶ. ನಾನೊಂದು ಮಾತು ಕೊಟ್ಟಿದ್ದೆ, ನನ್ನ ರೈತರ ಆತ್ಮಹತ್ಯೆ ಪ್ರಕರಣಗಳನ್ನು ಗಮನಿಸಿ ಒಂದು ಬಾರಿ ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿ. ಸಂಪೂರ್ಣವಾದಂಥ ಸರ್ಕಾರ ನಮಗೆ ಬರದೇ ಇದ್ದರು. ಕಾಂಗ್ರೆಸ್ನವ್ರು ಏನವತ್ತು ಬೆಂಬಲ ಕೊಡ್ತೀವಿ ಅಂತ ಬಂದರು. ನನಗೆ ವೈಯಕ್ತಿಕವಾಗಿ ಇಷ್ಟ ಇಲ್ಲದೆ ಇದ್ದರು ದೇವೇಗೌಡರು ಸಹ ಅವತ್ತು ಹೇಳಿದ್ರು, ಕಾಂಗ್ರೆಸ್ನವ್ರು ನೀವೇ ಮುಖ್ಯಮಂತ್ರಿಯಾಗಿ ನಾವು ಬೆಂಬಲ ನೀಡ್ತೀವಿ ಅಂತ ಹೇಳಿ. ಒಪ್ಪಲಿಲ್ಲ ಹೈಕಮಾಂಡ್. ಇಲ್ಲ ಇಲ್ಲ ಕುಮಾರಸ್ವಾಮಿಯವರೇ ಮುಖ್ಯಮಂತ್ರಿ ಆಗಲಿ ಅಂದರು. ಮುಖ್ಯಮಂತ್ರಿ ಆ ಮಾಡಿ ಮೊದಲನೇ ದಿವಸದಿಂದಲೇ ಯಾವ್ಯಾವ ರೀತಿ ಕಂಡೀಷನ್ಗಳು ಹಾಕೊಂಬಂದರು ಅದೆಲ್ಲ ಒಂದು ಇತಿಹಾಸ ಆಗಿದೆ. ಅದರ ಜೊತೆಗೆ ಯಾವ ಫೆಬ್ರವರಿ ಎರಡು ಸಾವಿರದ ಹದಿನೆಂಟು ಸಿದ್ದರಾಮಯ್ಯನವರು ಒಂದು ಬಜೆಟ್ ಮಂಡನೆ ಮಾಡಿದರು. ನಾನು ಮುಖ್ಯಮಂತ್ರಿಯಾಗಿ ಹೊಸದಾಗಿ ಬಜೆಟ್ನ ಮಂಡನೆ ಮಾಡ್ತೀನಿ ಅಂದರೆ ಯಾವ ಕಾರಣಕ್ಕೂ ಹೊಸ ಬಜೆಟನ್ನು ಮಂಡನೆ ಮಾಡಬೇಕಾಗಿಲ್ಲ, ನಾನೇನು ಕಾರ್ಯಕ್ರಮ ಅವತ್ತು ಘೋಷಣೆ ಮಾಡಿದ್ದೇನೆ ಅದನ್ನೇ ಮುಂದುವರಿಸಿ ಅಂತಾರೆ. ಇಲ್ಲಿ ಯಡಿಯೂರಪ್ಪನವರು ನೀನು ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಮಾತು ಕೊಟ್ಟು ಮುಖ್ಯಮಂತ್ರಿಯಾಗಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಾಡ್ತೀನಿ ಅಂತ ಹೇಳಿ ರೈತರು ಸಾಲ ಮನ್ನಾ ಮಾಡಲಿಲ್ಲ ಅಂತೇಳಿ ಯಡಿಯೂರಪ್ಪನವರು ನನ್ನ ಬಗ್ಗೆ ಕೆಟ್ಟ ರೀತಿಯಲ್ಲಿ ಚರ್ಚೆ ಮಾಡೋದು. ಇದು ಯಾವ ರೀತಿಯಲ್ಲಿ ನಾನು ಅನುಭವಿಸಿದ್ದೇನೆ ನನ್ನ ಕೆಲವು ಸಮಸ್ಯೆಗಳನ್ನು ಅವತ್ತು ಅನ್ನೋದಕ್ಕೆ ಚರ್ಚೆ ಮಾಡೋಕೆ ಹೋದ್ರೆ ಒಂದು ಮೂರ್ನಾಲ್ಕು ಗಂಟೆ ಚರ್ಚೆ ಮಾಡಬೇಕು. ಅದೆಲ್ಲವನ್ನು ಸುದೀರ್ಘವಾಗಿ ಹೇಳೋದಿಲ್ಲ. ಇಂಥ ಪರಿಸ್ಥಿತಿಯಲ್ಲೂ ಸಹ ಮೊದಲನೆಯ ಬಜೆಟನ್ನು ನಾನು ಹಲವಾರು ಒತ್ತಡಗಳ ನಡುವೆ ನಾನು ಮತ್ತೆ ಪುನರ್ ಏನೋ ಒಂದು ಬಜೆಟನ್ನು ಮಂಡನೆ ಮಾಡಿದೆ. ಅವತ್ತು ಒಂಬತ್ತು ಸಾವಿರ ಕೋಟಿ ರೈತರ ಸಾಲ ಮನ್ನಾಗೆ ಹಣವನ್ನು ಹೊಂದಿಸಿದೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಆರ್ಥಿಕ ವರ್ಷದಲ್ಲಿ. ಹತ್ತೊಂಬತ್ತು ಇಪ್ಪತ್ತನೇ ಆರ್ಥಿಕ ವರ್ಷದಲ್ಲಿ ಸುಮಾರು ಹದಿನೈದು ಸಾವಿರ ಕೋಟಿ ಹಣವನ್ನು ಕೊಡ್ತಕ್ಕಂಥ ನಿರ್ಧಾರ ಮಾಡಿದೆ. ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡ್ತಕ್ಕಂಥ ಒಂದು ತೀರ್ಮಾನ ತೆಗೆದುಕೊಂಡಿದ್ರೆ ಇಡೀ ದೇಶದ ಇತಿಹಾಸದಲ್ಲಿ, ಅದು ಕರ್ನಾಟಕ ರಾಜ್ಯದಲ್ಲಿ ನೀವು ಬೆಳೆಸಿದಂಥ ಈ ನಿಮ್ಮ ಕುಮಾರಸ್ವಾಮಿ ಅಂತಕ್ಕಂಥದ್ದನ್ನು ಇವತ್ತು ಸಹ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಕಾರ್ಯಕರ್ತರಿಗೆ ನಾನೇನು ಮಾಡೋಕ್ಕಾಗಲಿಲ್ಲ. ನನ್ನ ಕಾರ್ಯಕರ್ತರಿಗೆ ಒಂದು ಬೋರ್ಡ್ ಕಾರ್ಪೊರೇಷನಿಗೆ ಮೆಂಬರ್ ಮಾಡಲಿಕ್ಕಾಗಲಿಲ್ಲ. ಯಾಕೆಂದರೆ ಎಲ್ಲದಕ್ಕೂ ಪರ್ಮಿಷನ್ ಅವ್ರು ಕೊಡ್ಬೇಕು ನನಗೆ, ಕಾಂಗ್ರೆಸ್ ನಾಯಕರು. ಇಂಥ ಪರಿಸ್ಥಿತಿನಲ್ಲಿ ಹದಿನಾಲ್ಕು ತಿಂಗಳು ಸರ್ಕಾರ ಮಾಡಿದ್ದು ಒಂದೇ ಒಂದು ಕಾರಣ, ನನ್ನ ರೈತರನ್ನು ಉಳಿಸ್ಕೊಡ್ಬೇಕು, ರೈತರ ಸಾಲ ಮನ್ನಾ ಮಾಡಬೇಕು ಅನ್ನೋದಕ್ಕೋಸ್ಕರ. ಅದರ ಹಿನ್ನೆಲೆಯಲ್ಲಿ ಯಾವ ರೈತನ ಸಾಲ ಮನ್ನಾ ಮಾಡಲಿಕ್ಕೆ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಹೊಂದಿಸಿಟ್ಟೆ ಬಜೆಟ್ನಲ್ಲಿ. ನನ್ನ ಡ್ಯೂಟಿ ಮುಗಿದೋಗಿತ್ತು ನನಗೆ. ಇನ್ನು ಇವ್ರ ಸವಾಸ ಬೇಡ ಅಂತಕ್ಕಂಥದ್ದು ತೀರ್ಮಾನಕ್ಕೆ ಬಂದಿದ್ದು. ಸರ್ಕಾರ ಉಳಿಸ್ಲೇಬೇಕು ಅನ್ನೋದಾಗಿದ್ದರೆ ಬಿ ಜೆ ಪಿಲಿ ನಾನೊಂದು ಹತ್ತು ಜನ ಎಮ್ ಎಲ್ ಎಗಳನ್ನ ಇಲ್ಲಿ ಸೀನಣ್ಣನ ಮನೆಗೂ ಬಂದು ಒತ್ತಾಯ ಹಾಕಿದ್ರಲ್ಲ, ಆಗ ಹಲವಾರು ಜನ ಬಂದು. ಅದೇ ಥರ ಬಿ ಜೆ ಪಿಲಿ ಒಂದು ಎಂಟತ್ತು ಜನ ಎಳ್ಕೊಂಬರಕ್ಕೆ ನನಗೆ ಶಕ್ತಿ ಇರಲಿಲ್ವ? ಆ ಕೆಲಸ ಮಾಡ್ಬೇಕಾದ್ರೆ ನಾನೇನು ಮಾಡಬೇಕಾಗಿತ್ತು? ಈ ನಾಡಿನ ಜನತೆಯ ತೆರಿಗೆ ಹಣ ಏನು ಸರ್ಕಾರಕ್ಕೆ ಕಟ್ತೀರಿ, ಅದನ್ನು ಲೂಟಿ ಹೊಡೆದು ಆ ದುಡ್ಡಿನಲ್ಲಿ ಆ ಎಮ್ ಎಲ್ ಎಗಳನ್ನ ಖರೀದಿ ಮಾಡಿ ಸರ್ಕಾರ ನಾನು ಉಳಿಸ್ಕೋಬೇಕಾಗಿತ್ತು. ಆ ಪಾಪದ ಕೆಲಸ ಮಾಡೋದು ಬೇಡ ಅಂತೇಳಿ ಹೊರಗೆ ಬಂದಂಥವ್ನು ನಾನು. ಇವತ್ತು ಸಹ ಯಾರ ಮುಂದೆ ಬೇಕಾದರೂ ಧೈರ್ಯವಾಗಿ ಚರ್ಚೆ ಮಾಡ್ತಕ್ಕಂಥ ಒಂದು ನೈತಿಕತೆ ಉಳಿಸ್ಕೊಂಡಿದ್ದೇವೆ. ಅದರಿಂದ ಇವತ್ತು ನಾನು ಕೆಲವು ವಿಷಯಗಳನ್ನೇನು ಓಪನ್ ಆಗಿ ಚರ್ಚೆ ಮಾಡ್ತೀನಿ. ಇವತ್ತು ಈ ಒಂದು ಪಕ್ಷದ ಕಚೇರಿ ಏನು ಪ್ರಾರಂಭ ಆಗ್ತಾ ಇದೆ ಇವತ್ತು ಕಟ್ಟಲಿಕ್ಕೆ ಕಟ್ಟಡವನ್ನು, ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಗ್ರಾಮ ಪಂಚಾಯತಿ ಚುನಾವಣೆಗಳು ನಡೀತಾ ಇದೆ. ನಾಳೆ ನಾಳೆ ಬಹುಶಃ ಕೊನೆ ದಿನ ಕೆಲವು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ನಿಲ್ಲಿಸಲಿಕ್ಕೆ. ಇವತ್ತು ಈ ಒಂದು ಗ್ರಾಮ ಪಂಚಾಯತಿ ವ್ಯವಸ್ಥೆ ಬಂದಿದ್ದು ಯಾತಕ್ಕೆ? ನಜೀರ್ ಸಾಬ್ರವರ ಕಾಲದಲ್ಲಿ ಮೊದಲನೇ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಈ ಒಂದು ಮೂರು ಹಂತಗಳ ಒಂದು ವ್ಯವಸ್ಥೆಯನ್ನು ತರಲಿಕ್ಕೆ ಹೊರಟರು ಗ್ರಾಮೀಣ ಪ್ರದೇಶದಲ್ಲಿ. ಗ್ರಾಮ ಪಂಚಾಯತಿ ಚುನಾವಣೆಗಳು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ. ಇವತ್ತು ಗ್ರಾಮ ಪಂಚಾಯತಿಯ ಒಂದು ಹೊಸ ಒಂದು ವ್ಯವಸ್ಥೆ ಬರಲಿಕ್ಕೆ ಕಾರಣ ಗ್ರಾಮಗಳಿಂದ ಇವತ್ತು ಅಧಿಕಾರ ನಡಿಬೇಕು ಅಂತ ಹೇಳಿ, ಗ್ರಾಮ ಸ್ವರಾಜ್ಯ ಆಗಬೇಕು ಅಂತ ಹೇಳಿ. ಆದರೆ ಇವತ್ತು ಪತ್ರಿಕೆಗಳು ತೆಗೆದ್ರೆ ಏನಾಗ್ತಿದೆ, ಇವತ್ತು ಕೆಲವು ಹಳ್ಳಿಗಳಲ್ಲಿ ಒಂದು ದೇವಸ್ಥಾನ ಕಟ್ಟಲಿಕ್ಕೋ ಮತ್ತಿನ್ಯಾವುದೋ ಒಂದು ಕೆಲಸಗಳು ಅಂತ ಹೇಳಿ ಇವತ್ತು ಐವತ್ತು ಲಕ್ಷ ಯಾರು ಕೊಡ್ತೀರಿ ಅವರಿಗೆ, ನೀವು ಎರಡು ಜನ ಮೂರು ಜನ ನಿಮ್ಮ ಪಕ್ಷದವ್ರು ನಾವು ಅಭ್ಯರ್ಥಿ ಆಯ್ಕೆ ಮಾಡಿಕೊಡ್ತೀವಿ, ನಮ್ಮ ಊರಿನಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕು, ಅದಕ್ಕೆ ಯಾರು ಒಂದು ಕೋಟಿ ಹಣ ಕೊಡ್ತೀರಿ, ನಮ್ಮ ಪ ಕ್ಷೇತ್ರದಲ್ಲಿ ಐದು ಆರೋ ಸದಸ್ಯರಿಗೆ ಚುನಾಯಿತರನ್ನು ಮಾಡಬೇಕು, ಅದಕ್ಕೆ ನಾವು ಇನಾನಿಮಸ್ ಆಗಿ ಮಾಡ್ಕೊಡೋಕೆ ತಯಾರಾಗಿದ್ದೀವಿ, ಯಾರು ಒಂದು ಕೋಟಿ ದುಡ್ಡು ಕೊಡ್ತೀರಿ ಅವ್ರನ್ನ ಆಯ್ಕೆ. ಈ ಸಿಸ್ಟಮ್ ಏನು ಪ್ರಾರಂಭ ಆಗಿದೆ, ನಾನು ನಮ್ಮ ಕಾರ್ಯಕರ್ತರಿಗೂ ಅಷ್ಟೇ ಜನತೆಗೂ ಹೇಳಲಿಕ್ಕೆ ಬಯಸ್ತೀನಿ, ಇದು ಪುನಃ ಒಂದು ದೊಡ್ಡ ಅನಾಹುತವನ್ನು ನೀವೇ ಮಾಡ್ಕೋತಾ ಇದ್ದೀರಿ. ಇವತ್ತು ಒಂದು ಕೋಟಿ ಹಣ ಕೊಡೋನು ಇಲ್ಲ ಐವತ್ತು ಲಕ್ಷ ರೂಪಾಯಿಗೆ ಹರಾಜು ಹಾಕಿ ಇವತ್ತೇನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಇವತ್ತು ಇನಾನಿಮಸ್ ಆಗಿ ಮಾಡ್ಕೋತೀವಿ ಅಂತ ಏನು ನೀವುಗಳು ಹಳ್ಳಿಯಲ್ಲಿ ಕೂತು ಚರ್ಚೆ ಮಾಡ್ತಾ ಇದ್ದೀರಿ. ಇದು ಮೂವತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಕೊಡ್ಲಿಕ್ಕೆ ತಯಾರಾಗಿರೋದು. ಮೊನ್ನೆ ಅಲ್ಲೆಲ್ಲೋ ಮಂಡ್ಯದಲ್ಲಿ ಒಬ್ಬ ತಾಲೂಕು ತಹಶೀಲ್ದಾರ, ಒಬ್ಬ ಗೌರ್ಮೆಂಟ್ ಅಧಿಕಾರಿ ತಹಶೀಲ್ದಾರ, ನಾನು ಹೆಂಡತಿನ ನೀವು ಮೆಂಬರ್ ಮಾಡಿದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿನ ಸ್ಮಶಾನ ಖರೀದಿ ಮಾಡೋಕ್ಕೆ, ಸ್ಮಶಾನದ ರೋಡ್ ಮಾಡೋಕ್ಕೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರೆ ಮತ್ತಿನ್ನು ಸರ್ಕಾರ ಯಾತಕ್ಕೆ ಬೇಕು? ಚುನಾವಣೆಗಳು ಯಾಕೆ ನಡೆಸಬೇಕು? ಈ ವ್ಯವಸ್ಥೆಗಳಿಗೆ ಪುನಃ ಬುನಾದಿ ಆಗ್ತಾ ಇದ್ದೇವೆ. ಇದು ಎಲ್ಲಿಗೆ ಹೋಗ್ತದೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಿ. ಇವತ್ತು ಈ ರೀತಿಯ ಒಂದು ವ್ಯವಸ್ಥೆಗಳಿಂದ ಇವತ್ತು ನರೇಗಾ ಸ್ಕೀಮ್ ಏನಿದೆ, ಬಹುಶಃ ನಿಮ್ಮೆಲ್ರಿಗೂ ಅನುಭವ ಇದೆ. ನರೇಗಾದಿಂದ ಸ್ವಲ್ಪ ಊರಿನಲ್ಲಿ ಸ್ವಲ್ಪ ಕೆಲಸ ಆಗ್ಬೋದು, ಆದರೆ ನರೇಗಾ ಸ್ಕೀಮ್ ಬಂದಿದ್ದು ಯಾವ ಒಂದು ಜೀವನಕ್ಕೆ ಆಧಾರ ಇಲ್ಲದೆ ಇರತಕ್ಕಂಥ ಈ ನಾಡಿನ ಜನತೆಗೆ ವರ್ಷಕ್ಕೆ ನೂರೆಂಬತ್ತು ದಿನವೋ ನೂರ ತೊಂಬತ್ತು ದಿನವೋ ಕೂಲಿ ಕೆಲಸ ಕೊಡಬೇಕು ಅಂತ ಹೇಳಿ ಪ್ರಾರಂಭ ಆದಂಥ ಈ ಕಾರ್ಯಕ್ರಮ ಇದು ನರೇಗಾ ಹೆಸರಿನಲ್ಲಿ ಲೂಟಿ ಮಾಡತಕ್ಕಂಥ ಒಂದು ವ್ಯವಸ್ಥೆಗಳೇನು ನಡೀತಾ ಇದೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಇಂಥ ಒಂದು ವ್ಯವಸ್ಥೆಗಳು ಪ್ರಾರಂಭ ಆಗಿದೆ. ಇದು ಕೊನೆಗೆ ದೇಶ ಎಲ್ಲಿಗೆ ತಗೊಂಡು ಹೋಗ್ತೀವಿ ಗೊತ್ತಿಲ್ಲ ನನಗೆ. ಒಂದು ಚುನಾವಣೆ ನಡೆಸಬೇಕು ಅಂದರೆ ಇಪ್ಪತ್ತೈದು ಕೋಟಿ ಮೂವತ್ತು ಕೋಟಿ ಇಂಥ ಒಂದು ಪರಿಸ್ಥಿತಿಗಳಿಗೆ ನಮ್ಮನ್ನೇ ದುಡ್ಕೋತಾ ಇದ್ದೇವೆ. ಇದರಿಂದ ಇವತ್ತು ನೀವು ಕಟ್ಟತಕ್ಕಂಥ ತೆರಿಗೆ ಹಣ ಜನತೆಗೆ ಹೇಳಬೇಕು ನನ್ನ ಕಾರ್ಯಕರ್ತರು. ಇವತ್ತು ಎರಡು ಲಕ್ಷದ ನಲವತ್ತು ಸಾವಿರ ಕೋಟಿ ಬಜೆಟ್. ಇವತ್ತು ಯಾವುದೇ ಕಾರ್ಯಕ್ರಮಗಳನ್ನು ಸರ್ಕಾರದಿಂದ ಮಾಡಬೇಕಾದ್ರೆ, ಒಂದು ರಸ್ತೆ ಅಭಿವೃದ್ಧಿ ಮಾಡಬೇಕಾದ್ರೆ ಇವತ್ತು ಪರಿಸ್ಥಿತಿ ಎಲ್ಲಿಗೆ ಬಂದಿದ್ದೀವಿ? ಸರ್ಕಾರದಲ್ಲಿ ಇಂಜಿನಿಯರ್ಸ್ಗೆ, ಮಂತ್ರಿಗಳಿಗೆ, ಮಂತ್ರಿಗಳ ಮಕ್ಕಳಿಗೆ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟು ಹೊಸ ವರ್ಕ್ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋಕ್ಕೆ, ಸ್ಯಾಂಕ್ಷನ್ ಆದ ಮೇಲೆ ಮತ್ತು ವರ್ಕ್ ಆರ್ಡ್ರ್ ತಗೊಳ್ಳೋದಕ್ಕೆ, ವರ್ಕ್ ಆರ್ಡ್ರ್ ತಗೊಂಡು ಕೆಲಸ ಮಾಡಿ ಬಿಲ್ ಮಾಡಿಸ್ಕೋಬೇಕಾದ್ರೆ ಬಿಲ್ ತಗೊಳ್ಳೋಕೆ ದುಡ್ಡು ಎಲ್ವೋ ಸಿ ಏನು ಸಿನಣ್ಣ ನಡೀತಿದೆ ಅಲ್ವಾ? ಈ ಈ ಕೆಲಸದಿಂದ ನಿಮ್ಮ ತೆರಿಗೆ ಹಣ ನೂರು ರೂಪಾಯಿ ಕೆಲಸ ನಾವು ಘೋಷಣೆ ಮಾಡಿದ್ರೆ ಎಂಬತ್ತು ರೂಪಾಯಿ ಬೇರೆಯವ್ರ ಕಿಸೆಗೆ ಹೋಯ್ತದೆ, ಇಪ್ಪತ್ತು ರೂಪಾಯಿ ಇವತ್ತು ನಿಮ್ಮ ಕೆಲಸ ಆಯ್ತದೆ ನಿಮ್ಮೂರಿಗೆ, ಎಂಬತ್ತು ರೂಪಾಯಿ ಮಧ್ಯವಿದ್ರೆ ತಿಂದಾಗ್ತಾ ಇದ್ದಾನೆ. ನಾನು ಅವ್ರ ಮೇಲೆ ಇವ್ರ ಮೇಲೆ ಅಂತ ದೋಷ ಕೊಡೋದಿಲ್ಲ, ಇರೋ ವಾತಾವರಣ ಏನು ಅಂತ ಹೇಳಿ ನಿಮ್ಮ ಗಮನಕ್ಕೆ ತರೋದು. ಇವತ್ತು ಟೆಂಡರ್ ಹಾಕಬೇಕಾದ್ರೂ ಬಹುಶಃ ಗುತ್ತಿಗೆದಾರ ಯಾರಾದರೂ ಇದ್ದರೆ ಆ ಮಂತ್ರಿ ಡೈರೆಕ್ಷನ್ ಕೊಡ್ತಾನೆ, ಯಾರಿಗೆ ನೀನು ಟೆಂಡರ್ ಅಪ್ರೂವ್ ಮಾಡಬೇಕು, ಯಾರ ಕೈಲಿ ಅರ್ಜಿ ಹಾಕಿಸ್ಬೇಕು ಟೆಂಡರ್ಗೆ ಅಂತ ಹೇಳಿ. ಬೇರೆಯವ್ರು ಹೋಗಿ ಅರ್ಜಿ ಹಾಕಂಗಿಲ್ಲ ಇವತ್ತು ಗುತ್ತಿಗೆದಾರರು, ಆ ಟೆಂಡರ್ನಲ್ಲಿ ಭಾಗವಹಿಸಾಗಿಲ್ಲ. ಈ ವ್ಯವಸ್ಥೆಗಳೆಲ್ಲ ಪ್ರಾರಂಭ ಆಗಿದೆ. ಅದರಿಂದ ಇವತ್ತು ಇಂಥ ಒಂದು ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಇವತ್ತೇನಾದರೂ ಸರಿಪಡಿಸಬೇಕು ಅಂದರೆ, ಈಗಿರ್ತಕ್ಕಂಥ ಈ ಒಂದು ಭ್ರಷ್ಟ ವ್ಯವಸ್ಥೆಗಳನ್ನು ಸರಿಪಡಿಸಬೇಕು ಅಂದರೆ ಇದಕ್ಕೇನಾದರೂ ಒಂದು ಮೂಲ ಇದ್ದರೆ ಜಾತ್ಯತೀತ ಜನತಾದಳದ ಕೈಲಿ ಮಾತ್ರ ಸಾಧ್ಯ ಅನ್ನೋದನ್ನು ನಿಮ್ಮ ನೆನಪಿಸ್ಕೊಡ್ತೀನಿ. ನಾನು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದೆ. ನಾನು ಎಂದೂ ಸರ್ಕಾರದ ಹಣವನ್ನು ಲೂಟಿ ಮಾಡ್ತಕ್ಕಂಥದ್ದಕ್ಕೆ ಯಾರಿಗೂ ನಾನು ಪ್ರೋತ್ಸಾಹ ಕೊಟ್ಟಿಲ್ಲ.
ಇವತ್ತು ಈ ದೇಶದಲ್ಲಿ ಆಗಬೇಕಾಗಿರೋದು ಒಂದು, ನಾನು ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಹೇಳ್ತೀನಿ, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನನ್ನದೇ ಆದಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡಿದ್ದೇನೆ. ಸಾಲ ಮನ್ನಾ ಘೋಷಣೆ ಮಾಡಿದ್ದೆ, ಭಾಳ ಜನ ಹೇಳಿದ್ರು ಎಲ್ಲಿಂದ ತರ್ತಾನೆ ದುಡ್ಡನ್ನ ಸಾಲ ಮನ್ನಾ ಮಾಡಲಿಕ್ಕೆ? ಈ ಮಾತನ್ನು ಏನು ಲಘುವಾಗಿ ಮಾತನಾಡಿದ್ರು, ಸಾಲ ಮನ್ನಾ ಯಾವ ರೀತಿ ಮಾಡ್ಬೋದು ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಿದ್ದೇನೆ. ಇಪ್ಪತ್ತೈದು ಸಾವಿರ ಕೋಟಿ ಒಂದೇ ವರ್ಷದಲ್ಲಿ ನಾನು ರೈತರ ಸಾಲ ಮನ್ನಾ ಹೊಂದಿಸ್ಬೋದು ಅಂದರೆ, ಇವತ್ತು ಯಾವೊಂದು ನೀರಿನ ಸೌಲಭ್ಯಗಳಿಲ್ಲದೆ ಇರತಕ್ಕಂಥ ಜಿಲ್ಲೆಗಳನ್ನು ಒಳಗೊಂಡಂತೆ ಕೃಷಿಗೆ ಸಂಬಂಧಪಟ್ಟಂಥ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಲಿಕ್ಕೆ ಒಂದು ಇಪ್ಪತ್ತೈದು ಸಾವಿರ ಕೋಟಿ ಒಂದೇ ವರ್ಷದಲ್ಲಿ ಖರ್ಚು ಮಾಡ್ಲಿಕ್ಕೆ ಸಾಧ್ಯ ಇಲ್ವೇ? ಮಾಡ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ಪ್ರತಿಯೊಂದು ಕುಟುಂಬಕ್ಕೆ ಬೇಕಾಗಿರೋದು ಒಂದು ಮನೆ, ಒಂದು ಶಿಕ್ಷಣ, ಒಂದು ಆರೋಗ್ಯ ಮತ್ತು ಆ ಕುಟುಂಬದಲ್ಲಿ ಒಬ್ಬರಿಗೊಂದು ಉದ್ಯೋಗ. ಈ ನಾಲ್ಕು ವರ್ಗದಲ್ಲಿ ಸರ್ಕಾರಗಳು ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ನಿಜವಾದ ರಾಮರಾಜ್ಯವನ್ನು ತರಲಿಕ್ಕೆ ಅವಕಾಶ ಇದೆ. ಈಗಲೇ ನನ್ನ ಕೆಲವು ಕಾರ್ಯಕ್ರಮಗಳು ಏನನ್ನು ನಾನು ಮುಂದಿನ ದಿನಗಳಲ್ಲಿ ತರಬೇಕು ಅಂತಕ್ಕಂಥ ಒಂದು ಚಿಂತನೆ ಇಟ್ಟಿದ್ದೇನೆ. ಈಗಲೇ ಅದನ್ನೆಲ್ಲ ಹೇಳಿದ್ರೆ ಮತ್ತಿನ್ಯಾವುದೋ ಪಕ್ಷದವ್ರು ಹೈಜಾಕ್ ಮಾಡ್ಕೋಬೋದು. ಈಗ ಸದ್ಯಕ್ಕೆ ನಾನು ಆ ವಿಷಯಗಳನ್ನೆಲ್ಲ ಚರ್ಚೆ ಮಾಡಲ್ಲ. ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆ ನೂರಿಪ್ಪತ್ತಕ್ಕೂ ಒಂದು ಸ್ಥಾ ಹೆಚ್ಚಿನ ಸ್ಥಾನಗಳನ್ನು ಸ್ವತಂತ್ರವಾಗಿ ಜಾತ್ಯತೀತ ಜನತಾದಳದ ಸರ್ಕಾರ ರಚನೆ ಮಾಡಿ ಈ ನಾಡಿಗೆ ನಿಜವಾದ ರಾಮರಾಜ್ಯವನ್ನು ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಹೋರಾಟ ಮಾಡಬೇಕು ಅನ್ನೋದು ನನ್ನ ಕೊನೆಯ ಜೀವನದ ಆಸೆಯನ್ನು ಇಟ್ಕೊಂಡಿದ್ದೇನೆ. ಇವತ್ತು ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ನನಗೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಮುಂದಿನ ಒಂದು ಚುನಾವಣೆಯಲ್ಲಿ ಆರಕ್ಕಾರು ಸ್ಥಾನವನ್ನು ಗೆಲ್ತಕ್ಕಂಥದ್ದಕ್ಕೆ ಎಲ್ಲ ರೀತಿಯ ಶಕ್ತಿಯನ್ನು, ಎಲ್ಲ ರೀತಿಯ ಶ್ರಮವನ್ನು ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ನಾನು ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೇನೆ. ಸಣ್ಣ ಪುಟ್ಟ ಸಣ್ಣ ದೋಷಗಳೇನಿದ್ದಾವೆ, ನಮ್ಮಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳೇನಿದೆ, ಅದೆಲ್ಲ ಬದಿಗಿಟ್ಟು ನಮ್ಮ ನಾಯಕರುಗಳು ಲೀಡ್, ನಾನು ಕಾರ್ಯಕರ್ತರಿಗೆ ಹೇಳಲ್ಲ, ವೇದಿಕೆ ಮೇಲಿರ್ತಕ್ಕಂಥ ನಾಯಕರುಗಳು ನೀವು ಮೈ ಕೊಡುವ ಎದ್ದರೆ ಆರು ಕಾರು ವಿಧಾನಸಭೆ ಕ್ಷೇತ್ರಗಳನ್ನು ನೀವು ಗೆಲ್ಲಕ್ಕೆ ಸಾಧ್ಯ ಇದೆ. ನಾನು ಗೋವಿಂದರಾಜ್ ಅವ್ರನ್ನ ಕೋಲಾರದಲ್ಲಿ ಬಾರಿ ಎಮ್ ಎಲ್ ಸಿ ಆಗಲೇಬೇಕು ಅಂತ ಒತ್ತಾಯ ಹಾಕಿದ್ದೆ. ಅದಕ್ಕೆ ಗೋವಿಂದರಾಜ್ ಅವರು ಎಮ್ ಎಲ್ ಸಿ ಆಗಬೇಕು ಅಂತ ನನ್ನ ಹತ್ರ ಬಂದಿರಲಿಲ್ಲ. ಅವರು ಒಂದು ಮಾತು ಬಂದು ನನ್ನ ಹತ್ರ ಹೇಳಿದ್ರು, ನಮ್ಮ ಜಿಲ್ಲೆಗೆ ಏನಾದರೂ ಒಂದು ಎಮ್ ಎಲ್ ಸಿ ಸ್ಥಾನ ಕೊಡಿ ಅಂತ ನಾನು ಕೇಳಿದ್ರು. ನಾನಾಗ ಅವ್ರಿಗೆ ಹೇಳಿದೆ, ನೋಡಿ ಒಂದು ಕೆಲಸ ಮಾಡಿ, ಜಿಲ್ಲೆ ಕೊಡಿ ಅಂದರೆ ನನಗೆ ಕಷ್ಟ. ಏಕೆಂದರೆ ನಾನು ನಮ್ಮ ಪಕ್ಷದಲ್ಲಿ ಚರ್ಚೆ ಮಾಡಬೇಕಾದ್ರೆ ಜಿಲ್ಲೆ ಕೊಡಿ ಅಂತ ಅಂದಾಗ ನಾವು ಆಯ್ಕೆ ಮಾಡ್ತಕ್ಕಂಥ ವ್ಯಕ್ತಿಯ ಹಿನ್ನೆಲೆ ಮತ್ತು ಆ ವ್ಯಕ್ತಿಗೆ ಇರ್ತಕ್ಕಂಥ ಒಂದು ಅವರ ನಡವಳಿಕೆಗಳು ಇವತ್ತು ಕಾರ್ಯಕರ್ತರಲ್ಲಿ ನಮ್ಮ ಶಾಸಕರೆಲ್ಲ ಕನ್ವಿನ್ಸ್ ಮಾಡಬೇಕಾಗ್ತದೆ. ನೀವು ಅದಕ್ಕೆ ತಯಾರಾಗಿದ್ದೀರಾ ಹೇಳಿ ಅಂತ ಕೇಳಿದೆ. ನೀವು ಒಪ್ಪಿಗೆ ಕೊಡೋದಾದರೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಪಕ್ಷದ ಸಂಘಟನೆ ದೃಷ್ಟಿಯಿಂದ ಆ ಜವಾಬ್ದಾರಿಯನ್ನು ನಾನು ನಿಮಗೆ ಕೊಡ್ಲಿಕ್ಕೆ ತಯಾರಾಗಿದ್ದೇನೆ. ನೀವು ಎಮ್ ಎಲ್ ಸಿ ಆಗ್ಲಿಕ್ಕೆ ತಯಾರಾಗಿದ್ದರೆ ಕೋಲಾರಕ್ಕೂ ಒಂದು ಒಂದು ಮೆಸೇಜ್ ಹೋಗ್ತದೆ, ಇವತ್ತು ಜಾತ್ಯತೀತ ಜನತಾದಳ ಕೋಲಾರ ಜಿಲ್ಲೆಯನ್ನು ಮರ್ತಿಲ್ಲ ಅಂತಕ್ಕಂಥ ಒಂದು ಸಂದೇಶ ಸ್ಪಷ್ಟವಾಗಿ ಹೋಗಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗೆ ಗೋವಿಂದರಾಜು ಅವ್ರನ್ನ ನಾನು ಒತ್ತಾಯ ಮಾಡಿ ಎಮ್ ಎಲ್ ಸಿ ಆಗ್ತಕ್ಕಂಥದ್ದಕ್ಕೆ ಅವತ್ತು ಅಭ್ಯರ್ಥಿ ಮಾಡೋದು. ಇದು ಕೋಲಾರ ಜಿಲ್ಲೆ ಮೇಲೆ ಇಟ್ಟಿರ್ತಕ್ಕಂಥ ನಿಜವಾದಂಥ ಅಭಿಮಾನ ನಮಗೇನಿದೆ ಅನ್ನೋದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ಜಿಲ್ಲೆ ಬಗ್ಗೆ ವಿಶೇಷವಾದಂಥ ಪ್ರೀತಿ ನಾನೇನು ಇಟ್ಕೊಂಡಿದ್ದೇನೆ. ಇವತ್ತು ಮುಂದಿನ ದಿನಗಳಲ್ಲಿ ನಮಗೆ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನಮ್ಮ ನಾಯಕರುಗಳು ನೀವು ಅಲ್ಲಲ್ಲಿ ಸೂಕ್ಷ್ಮವಾಗಿ ಏನೇನು ಮಾಡಬೇಕು ನೀವು ಮಾಡ್ಕೋತೀರಿ. ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿಯಲ್ಲಿ ಈ ಬಾರಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಮತ್ತು ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯನ್ನು ಸ್ವತಂತ್ರವಾಗಿ ಈ ಬಾರಿ ಹಿಡೀತಕ್ಕಂಥ ನಿಟ್ಟಿನಲ್ಲಿ ಮುಂದಿನ ಮೂರ್ನಾಲ್ಕು ತಿಂಗಳು ನಮ್ಮ ಶ್ರಮ ಏನು ಹಾಕಬೇಕಾಗಿದೆ. ವಿಶೇಷವಾದ ಗಮನ ಕೊಡ್ತೀನಿ. ನಿಖಿಲ್ಗೂ ಸಹ ಹೇಳ್ತೀನಿ, ಸ್ವಲ್ಪ ಹೆಚ್ಚಿನ ಸಮಯ ಕೋಲಾರ ಜಿಲ್ಲೆಯಲ್ಲಿ ಮದುವೆ ಕರಿಬೋದು, ಮತ್ತೆ ಯಾವುದಾದ್ರೂ ಒಂದು ಸಮಾರಂಭಗಳಿಗೆ ಕರಿಬೋದು, ಪಕ್ಷದ ಕಾರ್ಯಕರ್ತ ಸಮಾವೇಶಕ್ಕೆ ಕರಿಬೋದು. ಪ್ರತಿಯೊಂದು ಇಲ್ಲಿಯ ಒಂದು ಸಭೆ ಸಮಾರಂಭಗಳಿಗೆ ಭಾಗವಹಿಸ್ತಕ್ಕಂಥದ್ದಕ್ಕೆ ನಾನೇ ಎಲ್ಲದಕ್ಕೂ ಬರ್ಲಿಕ್ಕೆ ಸಾಧ್ಯ ಆಗ ಆಗದೇ ಇರತಕ್ಕಂಥ ಪರಿಸ್ಥಿತಿನಲ್ಲಿ ಹೆಚ್ಚಿನ ಸಮಯವನ್ನು ನಾನು ನಿಖಿಲ್ ಅವರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಏನಿದೆ ಅಂದರೆ, ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ, ಮೈಸೂರು, ರಾಮನಗರ ಮತ್ತು ತುಮಕೂರು ಈ ಭಾಗದಲ್ಲಿ ಸ್ವಲ್ಪ ಹೆಚ್ಚಿನ ಶ್ರಮವನ್ನು ವಹಿಸ್ತಕ್ಕಂಥದ್ದಕ್ಕೆ ಯುವ ಜನತಾದಳದ ವತಿಯಿಂದ ನಾನು ಸ್ವಲ್ಪ ಕೆಲವು ಐಡಿಯಾಸ್ ಕೊಡ್ತಾ ಇದ್ದೇನೆ. ಆ ಒಂದು ಹಿನ್ನೆಲೆಯಲ್ಲಿ ಯುವ ಜನತಾದಳಿಗೆ ಹೆಚ್ಚಿನ ಆಕ್ಟಿವಿಟೀಸ್ ಏನು ಮಾಡಬೇಕಾಗಿದೆ. ಈ ಬಾರಿ ರಾಜ್ಯದಲ್ಲಿ ಕನಿಷ್ಠ ಇಪ್ಪತ್ತೈದು ಪರ್ಸೆಂಟು ಯುವಕರಿಗೆ ಇವತ್ತು ಈ ಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನು ಮುಂದಿನ ಅಸೆಂಬ್ಲಿಗೆ ಯುವಕರಿಗೆ ಕೊಡಬೇಕು ಅಂತಕ್ಕಂಥದ್ದು ನಾನೊಂದು ಹೊಸ ರೀತಿಯ ಒಂದು ಕಾನ್ಸೆಪ್ಟನ್ನ ರೆಡಿ ಮಾಡಿ ಹೊರಟಿದ್ದೇವೆ. ಕೊರೋನಾ ಇದ್ದಿದ್ದರಿಂದ ಕಳೆದ ಎಂಟು ತಿಂಗಳು ನಾವು ಕೆಲಸ ಮಾಡಲಿಕ್ಕೆ ಆಗಿಲ್ಲ. ಮುಂದಿನ ಸಂಕ್ರಾಂತಿ ಹಬ್ಬದ ನಂತರ ನಾವು ಹೊಸ ರೀತಿಯಲ್ಲಿ ಪಕ್ಷದ ಪುನಶ್ಚೇತನ ಕಾರ್ಯಕ್ರಮಕ್ಕೆ ಕೈ ಹಾಕ್ತಾ ಇದ್ದೇನೆ. ಅದ್ರ ಜೊತೆಗೆ ಒಂದು ಈ ಸಂದರ್ಭದಲ್ಲಿ ನೆನಪಿಸ್ಕೊಡೋದು, ಇವತ್ತು ಯಾವೊಂದು ಕೋಲಾರ ನಗರದಲ್ಲಿ ಸೀನಣ್ಣ ಅವರು ಬರಬೇಕಾದ್ರೆ ನಾನು ಕಾರಲ್ಲಿ ಹೇಳ್ತಾ ಇದ್ರು, ನನಗೆ ಏನು ಕೆಲವು ಸಣ್ಣ ಪುಟ್ಟ ಸಹಾಯ ಮಾಡದೆ ಒಬ್ಬ ಮುಸಲ್ಮಾನ್ ಬಂದು ಇವತ್ತು ಆ ಜಾಗ ಕೊಟ್ಟಿರ್ತಕ್ಕಂಥದ್ದು ಕೋಲಾರದ ಒಬ್ಬ ಹಿರಿಯ ಮುಸಲ್ಮಾನ್ ಬಂದು ಕೊಟ್ಟಿರ್ತಕ್ಕಂಥ ಜಾಗ ಅದು, ಇವತ್ತು ಪಕ್ಷದ ಕಚೇರಿ ಕಟ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ನಾನು ಮುಸಲ್ಮಾನ್ ಬಂಧುಗಳಿಗೆ ಈ ವೇದಿಕೆ ಮುಖಾಂತರ ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಕಾಂಗ್ರೆಸ್ ಹತ್ರ ಬಂಡವಾಳ ಇಲ್ಲ. ಅವ್ರು ನಿಮ್ಮ ಮುಂದೆ ಹೇಳ್ತಕ್ಕಂಥದ್ದು ಒಂದೇ, ಜೆ ಡಿ ಎಸ್ ಪಕ್ಷಕ್ಕೆ ಮತ ಕೊಟ್ಟರೆ ಬಿ ಜೆ ಪಿಗೆ ಮತ ಹಾಕ್ದಾಗೆ, ಜೆ ಡಿ ಎಸ್ ಪಕ್ಷ B J P B team, ಇದು ಬಿಟ್ಟು ಅವ್ರಿಗೆ ಇನ್ನೇನು ಹೇಳೋದಕ್ಕೆ ಅವ್ರ ಹತ್ರ ಬಂಡವಾಳ ಇಲ್ಲ. ನಾವೇನು ಕೆಲಸ ಮಾಡಿದೀವಿ ಅದ್ರ ಮೇಲೆ ಓಟ್ ಕೊಡಿ ಅಂತ ಮುಸಲ್ಮಾನ್ ಬಂಧುಗಳನ್ನ ಓಟ್ ಕೇಳೋದಿಲ್ಲ ಕಾಂಗ್ರೆಸ್ನವರು. ಅವ್ರು ಕೇಳೋದಿಷ್ಟೇ, ಜೆ ಡಿ ಎಸ್ಗೆ ಮತ ಕೊಡ್ಬಿಡಿ, ಅವ್ರು ಬಿ ಜೆ ಪಿ ಜೊತೆ ಹೋಗ್ಬಿಡ್ತಾರೆ ಅಂತ ಹೇಳಿ. ಅಷ್ಟೆಲ್ಲ ನಮ್ಮ ಮೇಲೆ ಅಪ್ರಚಾರ ಮಾಡಿದ್ರು. ನಾವು ಕಾಂಗ್ರೆಸ್ ಜೊತೆನೇ ಸರ್ಕಾರ ಮಾಡೋದು. ಅದು ಮಾಡಿದ್ರಿಂದ ಇವತ್ತು ನಮ್ಗೆ ಆದ ಪರಿಸ್ಥಿತಿ ಏನಾಗಿದೆ? ಸರ್ಕಾರ ನಾವು ತೆಗೆದುವ, ಸರ್ಕಾರ ತೆಗಿಲಿಕ್ಕೆ ಕಾರಣಕರ್ತರು ಯಾರು? ಬಿ ಜೆ ಪಿ ನೂರೈದು ಸ್ಥಾನ ಬರ್ಲಿಕ್ಕೆ ಕಾರಣ ಯಾರು? ಇವತ್ತು ಮುಳಬಾಗಿಲಲ್ಲಿ ನಿಮ್ಮ ಸಮೃದ್ಧಿ ಮಂಜು ಸೋಲಕ್ಕೆ ಕಾರಣ ಯಾರು? ಇದೇ ಕಾಂಗ್ರೆಸ್ನವರು. ಹೇಳಿದ್ರು ಮುಸ್ಲಿಂ ಮುಸಲ್ಮಾನ ಬಂಧುಗಳು ಓಟ್ ಹಾಕಬೇಡಿ ಅಂತ ಹೇಳಿ. ನಾನು ಮುಸಲ್ಮಾನ್ ಬಂಧುಗಳು ತಪ್ಪು ಅಂತ ಹೇಳೋದಿಲ್ಲ, ನಿಮ್ಮನ್ನು ದಾರಿ ತಪ್ಪಿಸಿದ್ರು ಈ ಕಾಂಗ್ರೆಸ್ ನಾಯಕರುಗಳು. ಆದ್ದರಿಂದ ಇಂಥ ಒಂದು ಪರಿಸ್ಥಿತಿ ರಾಜ್ಯದಲ್ಲಿದೆ. ಕಾಂಗ್ರೆಸ್ನವ್ರ ಬಗ್ಗೆ ಎಚ್ಚರಿಕೆ ಇರಲಿ. ಬಹುಶಃ ನನ್ನ ಮುಸಲ್ಮಾನ್ ಬಂಧುಗಳ ಒಂದು ಮಾತಿ ವೇದಿಕೆ ಮುಖಾಂತರ ಹೇಳ್ತೀನಿ, ಕಾಂಗ್ರೆಸ್ಸು ಈ ರಾಜ್ಯದಲ್ಲಷ್ಟೇ ಅಲ್ಲ, ದೇಶದಲ್ಲಿ ಪುನಃ ಮತ್ತೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಅದರಿಂದ ನಾನು ರಾಜ್ಯದ ರಾಜಕಾರಣದಲ್ಲಿ ಸೂಕ್ಷ್ಮ ಹೋಗ್ತಾ ಇದ್ದೇನೆ. ನಾನು ಯಾವುದೇ ಪಕ್ಷದ ಗುಲಾಮ ಅಲ್ಲ. ನಾನು ಬಿ ಜೆ ಪಿ ಪಕ್ಷಕ್ಕೂ ಗುಲಾಮ ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೂ ಗುಲಾಮ ಅಲ್ಲ. ನನ್ನ ಪಕ್ಷನೂ ನಾನು ಉಳಿಸ್ಬೇಕಲ್ಲ. ಈಗ ನಾನು ನನ್ನದೇ ದಾರಿನಲ್ಲಿ ಹೋಗ್ತಾ ಇದ್ದೇನೆ. ನಾನು ಮುಸಲ್ಮಾನ್ ಬಂಧುಗಳು ಈ ಪಕ್ಷದ ಬಗ್ಗೆ ಅನುಮಾನ ಪಡಬೇಡಿ. ಬಹುಶಃ ದೇವೇಗೌಡರು ಈ ಪಕ್ಷ, ಈ ಒಂದು ಪಕ್ಷ, ಈ ದೇವೇಗೌಡರ ಒಂದು ನಾಯಕತ್ವದಲ್ಲಿ ಮುಸಲ್ಮಾನ್ ಬಂಧುಗಳಿಗೆ ಕೊಟ್ಟಂಥ ಹಲವಾರು ಕಾರ್ಯಕ್ರಮಗಳು ಕಾಂಗ್ರೆಸ್ನವ್ರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇವತ್ತು ಒಬ್ಬ ಮುಸಲ್ಮಾನ್ ಬಂಧು ಇವತ್ತು ಮು ಶ್ರೀನಿವಾಸ ಸೀನಣ್ಣ ಅವರಿಗೆ ಅವತ್ತು ಜಾಗ ಕೊಡ್ತೀನಿ ಅಂತ ಅಂದಾಗ ಪಕ್ಷಕ್ಕೆ ಕೊಟ್ಬಿಡಪ್ಪ ಅಂತೇಳಿ ಪಕ್ಷಕ್ಕೆ ಇವತ್ತು ಕೋಲಾರದಲ್ಲಿ ಇವತ್ತು ಏನಾದರೂ ಪಕ್ಷದ ಕಚೇರಿ ಕಟ್ತಕ್ಕಂಥ ನಿಟ್ಟಿನಲ್ಲಿ ಏನಾದರೂ ಇವತ್ತು ನಾವು ಕೆಲಸ ಪ್ರಾರಂಭ ಮಾಡಿದರೆ ಅದು ಮುಸಲ್ಮಾನ್ ಬಂಧುಗಳಿಗೆ ಸೇರ್ತಕ್ಕಂಥ ಕ್ರೆಡಿಟ್ ಇದು, ನಿಮ್ಮ ಸಮಾಜದಿಂದ ಕೊಟ್ಟಿರ್ತಕ್ಕಂಥ ಕೊಡುಗೆ ಅದು, ಆ ಪಕ್ಷದ ಕಚೇರಿ ಜಾಗ. ಅದನ್ನು ನಾನು ಸ್ಮರಿಸ್ಕೊತೀನಿ ಇವತ್ತು. ಅದರಿಂದ ಇವತ್ತು ಈ ಒಂದು ತಾಲೂಕು ಜಿಲ್ಲೆನಲ್ಲಿ ಪಕ್ಷದ ಕಚೇರಿಗೆ ಶಂಕುಸ್ಥಾಪನೆ ನೆರವೇರಿಸೋದ್ರ ಮುಖಾಂತರ ಒಂದು ಹೊಸ ರೀತಿಯ ಬದಲಾವಣೆಯನ್ನು ಈ ಜಿಲ್ಲೆಯಿಂದಲೇ ಇವತ್ತು ಈ ಪಕ್ಷಕ್ಕೆ ಸಂಘಟನೆಗೆ ಚಾಲನೆ ಕೊಡ್ತಕ್ಕಂಥ ಒಂದು ಉತ್ತಮವಂತ ದಿನ ಇದು. ಇದರಲ್ಲಿ ನಾವು ನೀವು ಎಲ್ಲ ಒಟ್ಟಾಗಿ ಸೇರಿ ಈ ಪಕ್ಷದ ಸಂಘಟನೆಗೆ ನಾವೆಲ್ಲ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಆ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥ ಶುಭ ಹಾರೈಸಿ ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ ಮಾತು.
ಆತ್ಮೀಯರೇ, ಒಂದೆರಡು ನಿಮಿಷ ಇಷ್ಟೊತ್ತು ಸಹ ತುಂಬಾ ತಾಳ್ಮೆಯಿಂದ ಇದ್ರಿ. ಈಗ ಎರಡು ನಿಮಿಷಗಳ ಕಾಲ ತಾವೆಲ್ಲರೂ ಸಹಕರಿಸಿದ್ರೆ ಕಾರ್ಯಕ್ರಮನ ಮುಗಿಸೋಣ. ಈಗ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮ ನಿರೀಕ್ಷೆಗಿಂತ ಹೆಚ್ಚಿನ ವಿಚಾರಗಳನ್ನು ತಿಳಿಸ್ಕೊಟ್ಟಂತಹ ಕುಮಾರಸ್ವಾಮಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಲಲಿತಾ ಶ್ರೀನಿವಾಸ್ ಅವರು ಶ್ರೀನಿವಾಸಪುರದ ಪುರಸಭೆ ಅಧ್ಯಕ್ಷರು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಹ ಅಭಿನಂದಿಸೋಣ. ಹಾಗೆ ಗೋಲಿಬಾರ್ ವೆಂಕಟರೆಡ್ಡಿ ಸರ್ ಅವರು ಸಹ ಸೇರಿ ಇವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾವೆಲ್ಲರೂ ಸಹ ಅವರಿಗೆ ಅಭಿನಂದಿಸೋಣ. ಪಕ್ಷಕ್ಕೆ ಫಂಡ್ ಕಲೆಕ್ಟ್ ಮಾಡ್ತಿದ್ದಾರೆ ಯಾರ್ಯಾರು? ಬಂಧುಗಳ, ಈ ಒಂದು ಪಕ್ಷದ.